ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ತಮ್ಮೊಂದು ಪರಿಚಯ ಮಾಡಿಕೊಂಡು ಈ ಒಂದು ರಾಯಚೂರು ಕೃಷಿ ಮೇಳದಲ್ಲಿ ಏನ್ ಮಾಹಿತಿ ಕೊಡ್ತೀರ ಅನ್ನೋದನ್ನ ತಿಳಿಸ್ಕೊಡಿ ಸರ್.
ಸರ್, ನಮ್ಮ ಹೆಸರು ಮಾಂತಯ್ಯ ಗದ್ಗಿಮಠ ಅಂತ ಸರ್. ಶಾಪುರ್ ತಾಲೂಕು ಸೈದಾಪುರದವ್ರು ಸರ್.
ಹಾಂ ಸರ್.
ನಮ್ಮ ಹತ್ರ ಸರ್ ಸೀಬೆದ ಲಕ್ನೋ 49 ಸರ್, ಮತ್ತು ತೈವಾನ್ ರೆಡ್ ಮತ್ತು ತೈವಾನ್ ವೈಟ್ ಸಿಗುತ್ತೆ ಸರ್.
ಓಕೆ ಸರ್.
ಮ್ಯಾಂಗೋದಲ್ಲಿ ಸರ್ ತೋತಾಪುರಿ, ಲಂಗರ್, ಅಮರಾಪಲ್ಲಿ ಸರ್, ಮಲ್ಲಿಕಾ, ರಸ್ಪುರಿ, ನೀಲಮ್ಮು, ಬಂಗೇನಪಲ್ಲಿ ಸರ್.
ಹಾಂ. ಹಾಂ ಸರ್. Okay sir.
ಮತ್ತು ನಿಂಬು ಹಣ್ಣದಾಗ ನಿಂಬು ಕಾಗಜ್ ಸಿಗುತ್ತೆ ಸರ್.
Okay sir.
ಸೀತಾಫಲದಾಗ ಲಕ್ನೋ ಇದು ಅರ್ಕಸಾನ ಸರ್, NMK gold, Ram ಫಲು, ಲಕ್ಷ್ಮಣ ಫಲು ಸಿಗುತ್ತೆ ಸರ್.
Okay ಓಕೆ ಸರ್, ಈಗ ನಾನು ಲಾಸ್ಟ್ ಟೈಮು ನಿಮ್ಮ ಊರಿಗೆ ಬಂದು ಒಂದು ವಿಡಿಯೋ ಮಾಡಿದ್ದೆ ಅರ್ಕ ಸಹನ ತಳಿಯ ಸೀತಾಫಲದ ಬಗ್ಗೆ.
ಹಾ. ಹಾ ಹಾ ಸರ್.
ಸೊ ಬಹಳಷ್ಟು ಜನ ಏನ್ ಹೇಳ್ತಾ ಇದ್ರು ಅಂದ್ರೆ, ಬೆಂಗಳೂರಲ್ಲಿ ಇರೋ ಕೆಲಸ ಬಿಟ್ಟು ಇಲ್ಲಿ ಒಂದು ಬಂದು ವ್ಯವಸಾಯ ಮಾಡ್ಬಿಟ್ಟು ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡ್ತಾನೆ ಅನ್ನೋದೆಲ್ಲ ಸುಳ್ಳು, ರೈತರು ಹಂಗೆಲ್ಲ ಹೆಂಗೆ ಸಾಧ್ಯ ಆಗುತ್ತೆ ಲಕ್ಷಾಂತರ ರೂಪಾಯಿ ಗಳಿಸೋದು ಅಂತ ಹೇಳ್ತಾ ಇದ್ರು ಸರ್ ಕಮೆಂಟ್ ಬಾಕ್ಸ್ ಅಲ್ಲಿ.
ಹಾ ಸರ್. ಹಾ ಹಾ ಸರ್. ಹಾ ಸರ್.
ಸೊ ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್?
ಹಾ ಸರ್. ಸರ್, ನಾವು ಸದ್ಯ ಸರ್ ನಾವು ರೈತರು ಬೇಕಾದ್ರೆ ನಿಮ್ಗೆ ಪ್ರತ್ಯಕ್ಷವಾಗಿ ಬೇಕಾಗಿತ್ತಂದ್ರೆ ನಮ್ಮ ಹೊಲಕ್ಕೆ ಬರ್ಬೋದು, ನಮ್ ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ದು ಒಂದೇ ಅಲ್ಲ ಸರ್, ನಮ್ ಸಹನ ಬೆಳೆದ ರೈತರಿಗೆ ಎಲ್ಲಾರ ನಂಬರ್ ಕೊಡ್ತೀನಿ, ಬೇಕಾದ್ರೆ ಅವ್ರು ಕಾಂಟ್ಯಾಕ್ಟ್ ಮಾಡ್ಕೋರಿ. ಅಂದ್ರೆ ಯಾಕೆ ಸರ್ ನಮ್ದು ಅಷ್ಟು ಡಿಮ್ಯಾಂಡ್ ಆದಂತಂದ್ರೆ ಯಾರು ರೈತರು ಬೆಳೆದಿಲ್ಲ ಸರ್. 200 ಎಕರೆ ಅಷ್ಟು ಆಲ್ ಓವರ್ ಕರ್ನಾಟಕ ಆದಂದಾಗ ಅದು ಮಾರ್ಕೆಟ್ ಎಷ್ಟು ಡಿಮ್ಯಾಂಡ್ ಇದೆ ತಿಳ್ಕೊಂಡಿರಿ ಸರ್. ಒಂದು NMK ಗೋಲ್ಡ್ದಾಗ ಬಂಡ್ಯಾಗ ಬೆಳೆದ ಬಂಡ್ಯಾಗ ಮಾರ್ಕೆಟ್ ಅಲ್ಲಿ ಬರುತ್ತೆ ಸರ್.
ಹಾಂ ಸರ್.
ಮಾರ್ಕೆಟ್ ಅಲ್ಲಿ ಬಂದಿದೆಲ್ಲ ಸರ್, ಅದು 80 ರೂಪಾಯಿ ಕೆಜಿ, 60 ರೂಪಾಯಿ ಕೆಜಿ ಕೊಡಕತ್ತಾರ. ಅದೇ ತರ ನಮ್ದು ಅದೇ ತರ ಇರುವುದು ಸುಳ್ಳು ಹೇಳ್ತಾರ ಅಂತ ಜನ ಅನ್ಕೊಂಡಾರೆ ಸರ್. ನಮ್ಮದು ವೆರೈಟಿ, ನಮ್ದು ಫ್ರೂಟ್ ಇನ್ನವರೆಗೂ ಬಂಡೆಲಿಟ್ಟಿ ಮಾರಾಟ ಇನ್ನ ಫ್ರೂಟ್ಸ್ ಬಂದಿಲ್ಲ ಸರ್. ನಮ್ದು only big Bazaar, biscuit, Asian mall ಅಂತಲ್ಲೇ ಸೇಲ್ ಆಗಕ್ಕಿನ್ನ ಫ್ರೂಟ್ ಸಿಗ್ತಾ ಇಲ್ಲ, ಬಂಡೆಲಿ ಮಾರಾಟ ಸಿಗ್ತಾ ಇಲ್ಲ ಸರ್. ರೈತರಿಗೆ ಗೊತ್ತ ಬೇಕಾದ್ರೆ ನಮ್ ನಂಬರ್ ತಗೊಳ್ಳಿ, ಯಾರ ರೈತರಿಗೆ ಏನನ್ನು ಮಾಹಿತಿ ಬೇಕು ನಾವು ಪಕ್ಕಾ ಮಾಹಿತಿ ಕೊಡ್ತೀವಿ. ಅವು ಅನ್ಎಜುಕೇಟೆಡ್ ತರ ಬೆಳೆದಿರ್ತವೆ, ಗೊತ್ತಿರಲ್ಲ, ಅವು ಎಲ್ಲೋ ಬೆಂಗಳೂರದಾಗ ಕುಂತು ಏನು ಅಂತ ಸುಮ್ಮನೆ ಅನ್ನೋ ಕಾಮೆಂಟ್ಸ್ ಕೊಡ್ತೇವೆ. ಹಾ
ಓಕೆ ಸರ್, ಈಗ ಯೂಟ್ಯೂಬ್ ಅಲ್ಲಿ ಬಂದ್ಬಿಟ್ಟು ಟಿಕ್ ಟಾಕ್ ಮಾಡ್ಕೊಂಡು ರೀಲ್ಸ್ ಮಾಡ್ಕೊಂಡು ಫೇಮಸ್ ಆಗಿ ಲಕ್ಷ ಕೋಟಿ ಗಳಿಸ್ತಾರಂದ್ರೆ ನಂಬಿಡ್ತಾರೆ.
ಹಾ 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 ಸರ್.
ಆದ್ರೆ ಒಬ್ಬ ರೈತ 2-3 ವರ್ಷ ಶ್ರಮ ಪಟ್ಟು ತಮ್ಮ ಒಂದು ಜಮೀನಲ್ಲಿ ಕೆಲಸ ಮಾಡಿ ಲಕ್ಷಾಂತರ ರೂಪಾಯಿ ಗಳಿಸ್ತಾರೆ ಅಂದ ತಕ್ಷಣ ನಂಬಲ್ಲ.
ಹಾ ಸರ್.
ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್?
ಸರ್, ನೀವು ಏನಂತಂದ್ರೆ ಜನರಿಗೆ ಏನ್ ಹೇಳ್ಬೇಕು, ಏನ್ ಹೇಳ್ತೀನಿ ಅಂತಂದ್ರೆ, ನೀವು ಬಂದು ನಮ್ಮ ಹೊಲಕ್ ನೋಡಿ, ನಾವು ಎಷ್ಟೋ ಯಾವ ತರ ಕಷ್ಟಪಟ್ಟಿದೀವಿ, ಯಾವ ತರ ಇಲ್ಲ ಅಂತ ನೋಡ್ಕೋರಿ. ನೋಡ್ಕೊಂಡು ಆಮೇಲೆ ಬೇಕಾದ್ರೆ ಉದ್ರಿ ಕಾಮೆಂಟ್ ಮಾಡಿ. ನೀವು ಎಲ್ಲ ವೆರೈಟಿಗೂ ಸದ್ಯ NMK gold ರೇಟೇ ಬೇರೆ, ಬಾಲ್ನಗರ ವೆರೈಟಿ ಬೇರೆ, ನಮ್ ಸಹನಾ ವೆರೈಟಿನೇ ಬೇರೆ. NMK ಗೋಲ್ಡ್ಗೂ ಸಹನಕ್ಕೂ ಯಾಕೆ ಒಂದೇ ಥಿಂಕ್ ಮಾಡ್ಕೋತೀರಾ ನೀವು? ಮೊನ್ನೆ ಒಬ್ಬ ರೈತರು ಹಂಗ ಡೈರೆಕ್ಟ್ ನನ್ಗೆ ಫೋನ್ ಮಾಡಿ ಕಳಿದ್ರು, ಸರ್ ಮಾರ್ಕೆಟ್ ಅಲ್ಲಿ 80 ರೂಪಾಯಿ ಕೆಜಿ ಕೊಡ್ತಾ ಇದ್ದೀರಂತ. ಮಾರ್ಕೆಟ್ ಅಲ್ಲಿ 80 ರೂಪಾಯಿ ಕೆಜಿ ಇದೆ, ಆದ್ರೆ ಯಾವ ವೆರೈಟಿ ಇದೆ? ನಮ್ಮ ವೆರೈಟಿ ಇದೆನಾ ಬೇರೆ ವೆರೈಟಿ ಇದೆನಾ? ಚೆಕ್ ಮಾಡ್ಕೊಳ್ಳಿ ನೀವು.
ಅಂದ್ರೆ ಇವಾಗ ರೈತ ಲಕ್ಷಾಂತರ ರೂಪಾಯಿ ಗಳಿಸೋಕೆ ಸಾಧ್ಯನೇ ಇಲ್ವಾ ಸರ್ ವ್ಯವಸಾಯದಲ್ಲಿ?
ಹಾ ಹಾ ಸರ್. ಯಾಕೆ ಸಾಧ್ಯ ಇಲ್ಲ ಸರ್? ಒಬ್ರೊಬ್ರು ಅಡಿಕೆದಲ್ಲೇ ಸರ್ 4 ಎಕರೆಗೆ 1 ಕೋಟಿ ಬರುತ್ತೆ ಅಂತ ಹೇಳ್ತಾರೆ. ಅಷ್ಟು ಬರ್ಲೇಬೇಕು. ಮೇಂಟೆನೆನ್ಸ್ ಮಾಡಿದ್ರೆ ಎಕರೆಗೆ ನನ್ನ ವೆರೈಟಿ 10 ಲಕ್ಷದಿಂದ 12 ಲಕ್ಷ ಮಿನಿಮಮ್ ತಗೊಳ್ಬೋದು ಸರ್. ಎಕರೆಗೆ 9 ಟನ್ ಅಂತಂದ್ರೆ 80 ರೂಪಾಯಿ ಕೆಜಿ ಹಿಡಿದ್ರೆ ರೇಟ್ ಆಗುತ್ತೆ ನೋಡಿ ಸರ್. 150 ರೂಪಾಯಿ ಕೊಡ್ತಾ ಇದ್ದೀನಿ. ಆ ರೇಟ್ ಮಾಡಿದ್ರು ನಿಮ್ಗೆ ಲಾಸ್ ಆಗಲ್ಲ ಜನಕ್ಕೆ. ಸಾಲ ಅಷ್ಟು ಡಿಮ್ಯಾಂಡ್ ಇದೆ, ರೈತರಿಗೆ ಗೊತ್ತಿಲ್ಲ ಸರ್.
ಓಕೆ.
Okay sir.
Sir, ಈ ರೀತಿ ಕಮೆಂಟ್ ಮಾಡೋರ್ಗೆ ನಾವು ನಿಮ್ಮ ಹತ್ರ ಡೈರೆಕ್ಟ್ ಆಗಿ ಮಾತಾಡ್ತೀನಿ ಅಂದ್ರೆ ನಿಮ್ದೊಂದು ಫೋನ್ ನಂಬರ್ ಮತ್ತೆ ನಿಮ್ಮ ವಿಳಾಸ ಕೊಡ್ತೀರಾ ಸರ್?
ಹಾ, ಕೊಡ್ತೀನಿ ಸರ್. ಬೇಕಾದ್ರೆ ನಮ್ಗೆ 24 ಗಂಟೆ ಯಾವಾಗ ಬೇಕಾದಾಗೂ ನಾನು ಕಾಂಟ್ಯಾಕ್ಟ್ ಮಾಡ್ಕೋಬಹುದು. ನನ್ನ ಹೆಸರು ಮಾಂತಯ್ಯ ಗದ್ಗಿಮಠ ಅಂತ, ಶಾಪುರ್ ತಾಲೂಕು, ಯಾದಗಿರಿ ಡಿಸ್ಟಿಕ್ಕು. ನನ್ನ ಮೊಬೈಲ್ ನಂಬರ್ 9900222987 number. ಯಾವಾಗ ಬೇಕಾದಾಗೂ ಫೋನ್ ಮಾಡಿ, ನಾ ಮಾಹಿತಿ ಕೊಡ್ತೀನಿ.
ಓಕೆ, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು sir.
Thank you sir.